ನನಗೆ ಇತ್ತೀಚಿನ ದಿನಗಳಲ್ಲಿ ಧಾರವಾಡದ ಸಂಪರ್ಕ ಜಾಸ್ತಿ ಬಂದಿದೆ. ಯಾಕಂದರೆ ನನ್ನ ಇಬ್ಬರು ಮಕ್ಕಳು ಆ ಧಾರವಾಡದಲ್ಲಿ ಓದ್ತಿರೋದ್ರಿಂದ ಅವರಿರ್ತಕ್ಕಂಥ ಒಂದು ಮನೇಲಿ ನಾನು ರಿಟೈರ್ಡ್ ಆಗದೇ ಇದ್ದರೂ ರಿಟೈರ್ಡ್ ಮುದುಕರ ಜೊತೆ ಕಾಲ ಕಳೀತಿದ್ದೆ ಧಾರವಾಡದ ಜನರ ಜೊತೆ. ಪಾಪ ಮುದುಕ ಮುದುಕಿ ಭಾಳ ಒಳ್ಳೆ ಸ್ನೇಹಪೂರ್ಣ ವಾತಾವರಣ ಧಾರವಾಡದ್ದು, ತಣ್ಣಗಿರ್ತದೆ ಯಾವಾಗಲೂ. ನಾವು ಬೆಂಗಳೂರೇ ಕೂಲಾಗಿರುತ್ತೆ ಅಂತ ರಾಜ್ಕುಮಾರ್ ಅವರು ನೀವು ರವಿಚಂದ್ರ ಅಂತ ಒಂದು ಸಿನಿಮಾದಲ್ಲಿ ಸುಮಲತಾಗೆ ಬಾಂಬೈದಲ್ಲಿ ಭೇಟಿ ಆಗ್ತಾರೆ. ಭೇಟಿ ಆದಾಗ ನಮ್ಮ ಬೆಂಗಳೂರಿಗೆ ಹೊರಬಿಡೋಣ, ಹೌದಾ ಬೆಂಗಳೂರು ಅಂತ ಅವರು ಹೀರೋಯಿನ್ ಅಂತಾಳೆ. ಹೌದು ಭಾಳ ಚೆನ್ನಾಗಿರುತ್ತೆ ಯಾವಾಗಲೂ ಕೂಲಾಗಿ ಹೋಗೋಣವಾ ಅಂತಾರೆ. ಬೆಂಗಳೂರಿಗೆ ಬರ್ತಾರೆ. ಹಾಗೆ ಬೆಂಗಳೂರು ನಾವು ಕೂಲ್ ಅನ್ಕೊಂಡಿದ್ವಿ, ಅದಕ್ಕಿಂತ ಕೂಲೆಷ್ಟು ಧಾರವಾಡ. ಧಾರವಾಡದಲ್ಲಿ 24 ಗಂಟೆ ಮಳೆ. ಬಿಳಿ ಗೋಡೆಗೆ ಎಷ್ಟೇ ಸುಣ್ಣ ಹಚ್ಚಿದ್ರು ಎರಡೇ ದಿವಸದಲ್ಲಿ ಅದು ಹಸಿರಾಗ್ತದೆ. ಗೋಡೆಗಳು ಕೂಡ ಹಸಿರಾಗಿರೋದನ್ನ ನಾವು ಧಾರವಾಡದಲ್ಲಿ ನೋಡ್ತೀವಿ. ಎಲ್ಲ ಹಸಿರಮಯ. ಹೊರಗಡೆ ಹಾಕಿರೋ ಬನೀನ್ ನೀವು ಮೂರನೇ ದಿನಕ್ಕೆ ತೆಕ್ಕೊಳ್ಳಿಲ್ಲ ಅಂತಂದ್ರೆ ಭುಜದ ಹತ್ರ ಕಂಕಳ ಹತ್ರ ಎಲ್ಲ ಹಸಿರು ಪ್ಯಾಚ್ಗಳು ಮೂಡ್ತವೆ. ಅಂದ್ರೆ ನಮ್ಮ ಒಂದು ಇದ್ರ ಜೊತೆಗೆ ಸ್ನೇಹ ಮಾಡಿ ಅವು ಕೂಡ ಹಸಿರಾಗ್ತವೆ. ಹೀಗೆ ಧಾರವಾಡವನ್ನು ಹಸಿರುಮಯ ಅಂತ ನಾವು ಯಾಕಂತೀವಿ ಅಂದ್ರೆ ಎಲ್ಲಿ ನೋಡಿದ್ರು ಪಾಚಿ ಕಟ್ಟುತ್ತೆ ಅಂತ. ಎರಡು ದಿವಸ ಬಿಟ್ರೆ ನೀವು ಕಾಲಿಟ್ಟ ಜಾಗದಲ್ಲಿ ಇಷ್ಟಿಷ್ಟು ಉದ್ದ ಹುಲ್ಲು ಬೆಳೆದಿರ್ತದೆ ಅಷ್ಟರ ಮಟ್ಟಿಗೆ. ನಾನು ಅಲ್ಲಿ ಗಮನಿಸಿರ್ತಕ್ಕಂಥ ಹಸಿರು ಧಾರವಾಡದಲ್ಲಿ ಗಮನಿಸಿರ್ತಕ್ಕಂಥ ಇನ್ನೊಂದು ವಿಷಯ ಏನು ಅಂದ್ರೆ ಅಲ್ಲಿಯ ಬೆಕ್ಕುಗಳು. ಅಲ್ಲಿಯ ಬೆಕ್ಕುಗಳನ್ನ ಯಾರು ಬೆಕ್ಕುಗಳು ಅನ್ನೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಬೆಕ್ಕುಗಳು ಹುಲಿ ಇದ್ದಾಗಿರ್ತವೆ. ಯಾಕೆ ಹುಲಿ ಇದ್ದಾಗಿರ್ತವೆ ಅಂತಂದ್ರೆ, ಯಾಕೆ ಹಂಗೆ ಹುಲಿ? ನಮ್ಮ ಕಡೆ ಬೆಕ್ಕುಗಳು ಬಡಕಲಾಗಿ ಸುಧಾಮನ ಬೆಕ್ಕಿದ್ದಂಗೆ ಇರ್ತವೆ, ಅವು ಯಾಕೆ ಅವು ಸರ್ಕಸ್ ಹುಲಿಗಳು ಇದ್ದಂಗೆ ಇರ್ತವೆ, ಟುಮ್ ಟುಮ್ ಇರ್ತವೆ ಅಂತ ಕೇಳಿದಾಗ ನನ್ನ ಮಕ್ಕಳೇ ನನಗೆ ಒಂದು ಐಡಿಯಾ ಕೊಟ್ಟರು. ಇಲ್ಲಪ್ಪ, ಇಲ್ಲಿ ಯಾಕಂದ್ರೆ ಇಲ್ಲಿ ಎಲ್ಲ ಕೆಲಸಕ್ಕೆ ಹೋಗ್ಬಿಟ್ಟಿರ್ತಾರೆ, ಕೆಲಸಕ್ಕೆ ಹೋಗ್ಬಿಟ್ಟಿರ್ತಾರೆ, ಮುದುಕ ಮುದುಕಿ ಮನೆ ಕಾಯ್ತಿರ್ತಾರೆ. ಪಾಪ ಅವ್ರಿಗೆ ಏನು ಐಡಿಯಾ ಇರಲ್ಲ. ಆ ಮುದುಕ ಮುದುಕಿ ಇರೋ ಮನೆಗಳದ್ದು ಬೆಕ್ಕದೇ ರಾಜ್ಯ. ಇಡೀ ಮಕ್ಕಳು ಬರೋವರೆಗೂ ಅವ್ರದ್ದೇ, ಎದ್ದು ಓಡ್ಸೋಕ್ಕಾಗಲ್ಲ. ಹೀಗಾಗಿ ಬೆಕ್ಕುಗಳು ಮೆಲ್ಲಗೆ ಹೆಜ್ಜೆ ಇಡೋದನ್ನ ಕಲ್ತಿವೆ. ಫ್ರಿಡ್ಜ್ ಬಾಗಿಲು ತಕ್ಕತ್ತವೆ. ಅಲ್ಲಿ ಒಳಗಡೆ ಹೋಗಿ ಹಾಲು ಮೊಸರು ಬೆಣ್ಣೆ ಎಲ್ಲ ತಿಂದು ನಿಧಾನಕ್ಕೆ ಬಾಗಿಲಾಗ್ತವೆ. ಅವ್ರ ಮುಂದೆನೆ ಮತ್ತೆ ಹೊರಗಡೆ ಹೋಗ್ತವೆ. ಅವಾಗಲೇ ಆ ಮುದುಕ ಮುದುಕಿಗೆ ಬೆಕ್ಕು ಒಳಗೆ ಹೋಗಿತ್ತ, ನೀ ನೋಡ್ಲಿಲ್ವೇನೆ ಅಂತ ಆತ, ನೀವು ನೋಡ್ಬೇಕು ಏನಾಗಿತ್ರಿ ಅಂತ ಈಕಿ ಬೆಕ್ಕು ಬೆಕ್ಕು ಸ್ವತಂತ್ರವಾಗಿ ಆನಂದವಾಗಿ ಹುಲಿ ಥರ ಬಂದು ಹೊರಗಡೆ ಗುಟ್ರ ಹಾಕ್ತದೆ. ಹಾಗೇನೆ ಅಲ್ಲಿ ನಾನು ಗಮನಿಸಿದಂದ್ರೆ ಬಸ್ಸುಗಳು, ಬೇಂದ್ರೆ ಸಾರಿಗೆ ಅಂತಿದೆ, ಇನ್ನೊಂದು ಯಾವ್ದೋ ಬಸ್ ಇದೆ ಅಲ್ಲ, ಚಿಗರಿ ಅಂತ ಒಂದು ಬಸ್ಸು. ಚಿಗರಿ ಅನ್ನೋ ಬಸ್ಸನ್ನ ನೋಡಿದ್ರೆ ಧಾರವಾಡ ಜನ ಎಲ್ಲ ಹೆದರ್ತಾರೆ, ಯಾಕಂದ್ರೆ ಅದು ಹುಲಿ ಬಂದಂಗೆ ಬರ್ತದೆ ಮೈ ಮೇಲೆ. ಅದಕ್ಕೆ ಆದಂಥ ಒಂದು ಸಪರೇಟ್ ರೋಡು, ಆ ರೋಡಲ್ಲಿ ಅಡ್ಡಾಡಾಗಿಲ್ಲ. ಆ ರೋಡಲ್ಲಿ ಮರೆತು ಹೋದವರು ಎಷ್ಟೋ ಜನ ಅಪಘಾತಕ್ಕೀಡಾಗಿದ್ದಾರೆ. ಹೆಸರು ಮಾತ್ರ ಚಿಗರಿ, ಆದರೆ ಅದನ್ನ ನೋಡಿದ್ರೆ ಜನ ಭಯ ಪಡ್ತಾರೆ. ನಾವು ಜಿಂಕೆನ, ಚಿಗರಿ ಅಂದ್ರೆ ಆ ಬೆಂಗಳೂರು ಕಡೆ ಜಿಂಕೆ, ಆ ಜಿಂಕೆ ನೋಡಿದ್ರೆ ಯಾರು ಭಯ, ಅಯ್ಯೋ ಜಿಂಕೆ ಎಷ್ಟು ಚೆನ್ನಾಗಿದೆ ಅಂತ. ಅದು ಇಲ್ಲಿ ಚಿಗರಿ ನೋಡಿ, ಚಿಗರಿ ಬಂತಲೇ ಅಂತ ಓಡ್ತಾರೆ. ಅಂದ್ರೆ ಅಂತ ಭಯದ ವಾತಾವರಣವನ್ನ ಆ ಚಿಗರಿಯಲ್ಲಿ ನಿರ್ಮಾಣ ಮಾಡಿದೆ. ಆದ್ರೆ ಡ್ರೈವರ್ ನಾನು ಚಿಗರಿ ಬಸ್ನೋ ನಾನು ಅಂತೇಳಿ ಆತನೇ ಒಂದು ಹುಲಿ ಇದ್ದಂಗೆ ಇರ್ತಾರೆ. ಚಿಗರಿ ಡ್ರೈವರ್ ಟೈಗರ್ ಅಂತ ಅನ್ಬೋದು ನಾವು. ಆತ ಯಾರನ್ನ ಚಿಗರಿ ರೋಡ್ನಾಗ ನೀ ಯಾಕೆ ಬಂದಿ ಅಂತೇಳಿ ಹುಲಿ ಗರ್ಜಿಸಿದಂಗೆ ಗರ್ಜಿಸ್ತಿರ್ತಾರೆ. ಅದಕ್ಕೆ ಕಂಡಕ್ಟರ್ ಬೇಡವಂತಲ್ಲಿ, ಯಾಕೆಂದ್ರೆ ಆ ಬಸ್ಸನ್ನು ಹೆಚ್ಚು ಧಾರವಾಡದ ಸಿಟಿ ಬಸ್ಗಳನ್ನ ಹತ್ಸೋರು, ಚಿಗಿರಿನೇ ಇರಲಿ, ಬೇಂದ್ರೆ ಸಾನಿಗೆರೆ ಇರಲಿ, ಕಂಡಕ್ಟರ್ ಟಿಕೆಟ್ ತಗೊಳ್ಬಾರ್ದಲ್ಲಿ. ಅದಕ್ಕೆ ಟಿಕೆಟ್ ತಗೊಳ್ಳೋರು ಬೇಕಿಲ್ಲ, ಅವ್ರು ಹೇಗಿದ್ರು ಟಿಕೆಟ್ ತಗೋತಾರೆ. ಯಾಕಂದರೆ ಭಾಳ ವಿದ್ಯಾವಂತ ಜನ, ದೊಡ್ಡ ದೊಡ್ಡ ಪ್ರೊಫೆಸರ್ಗಳಾಗಿ ವೈಸ್ ಚಾನ್ಸಲರ್ಗಳಾಗಿ ರಿಟೈರ್ಡ್ ಆದಂಥ ಜನ ಧಾರವಾಡದಲ್ಲಿ ವಾಸ ಮಾಡ್ತಾರೆ. ಬುದ್ಧಿಜೀವಿಗಳಿದ್ದಾರೆ, ಲೇಖಕರಿದ್ದಾರೆ. ನಮ್ಮ ಬೇಂದ್ರೆಯವ್ರ ಕಾಲಕ್ಕೆ, ಬೀಚಿಯವ್ರ ಕಾಲಕ್ಕೆ ಹೇಳ್ತಿದ್ರು, ಧಾರವಾಡದಲ್ಲಿ ಸುಮ್ಮನೆ ನೀನೊಂದು ಕಲ್ಲು ಬೀಸಿದ್ರೆ ಅದು ಯಾವುದಾದ್ರೂ ಸಾಹಿತಿ ಮೇಲೆ ಹೋಗೇ ಬೀಳ್ತದೆ, ಕವಿ ತಲೆಗೆ ಹೋಗೇ ಬೀಳ್ತದೆ ಅಂತಿದ್ರು. ಬೆಂಗಳೂರಿನಲ್ಲಿ ಹೇಗೆ ಏನೇ ಹೆಸರು ಗೂಂಡಾಗಳ ಮೇಲೆ ಬೀಳುತ್ತದೋ ಆ ಥರ ಧಾರವಾಡದಲ್ಲಿ ಹಾಗೆ ಸಾಫ್ಟ್ವೇರ್ ಇಂಜಿನಿಯರ್ಗಳ ಮೇಲೆ ಬೀಳುತ್ತದೋ ಹಾಗೆ ಧಾರವಾಡದ್ದು ಅಂತ ಹೇಳ್ತಾ, ಅಲ್ಲಿ ಕಂಡಕ್ಟರ್ ಬೇಕಿಲ್ಲ, ಕೇರ್ ಟೇಕರ್ ಬೇಕು. ಯಾಕಂದರೆ ಆ ಬಸ್ಸಲ್ಲಿ ಹಿರಿಯ ನಾಗರಿಕರು 70, 80, 85 ಆ ವಾತಾವರಣಕ್ಕೆ ಶತಾಯುಷಗಳಾಗ್ತದೆ. ಫ್ರಿಜ್ ಇದ್ದಾಗಿದೆ ಧಾರವಾಡ. ಹೀಗಾಗಿ ಆಯುಷ್ಯನೂ ಜಾಸ್ತಿ. ನಾವು ತುಂಬ ವರ್ಷ ಬದುಕಬೇಕು ಅನ್ನೋರು ಧಾರವಾಡಕ್ಕೆ ಹೋಗ್ಬೋದು. ಫ್ರಿಜ್ಜಲ್ಲಿ ಕೆಡಲ್ಲ, ಕೊಳೆಯಲ್ಲ, 100 ಶತಾಯುಷಗಳಾಗ್ತೀರಿ. ಹೀಗಾಗಿ ಅಲ್ಲಿ ಕಂಡಕ್ಟರ್ಗಿಂತ ಕೇರ್ ಟೇಕರ್ ಬೇಕು. ಯಾಕಂದರೆ ಆ ವಯಸ್ಸಾದವ್ರನ್ನ ಬಸ್ಸಿಗೆ ಹತ್ಸೋದು, ಬಸ್ಸಿಂದ ಇಳಿಸೋದಕ್ಕೆ ಕಂಡಕ್ಟರ್ ಬೇಕಾಗಲಿ, ಟಿಕೆಟ್ ಕೊಡೋದಕ್ಕೆ ಬೇಕಿಲ್ಲ ಸ್ನೇಹಿತರೆ. ಹೀಗೆ ಧಾರವಾಡ ಅದ್ಭುತವಾಗಿರ್ತಕ್ಕಂಥ ನಗರ. ಅಲ್ಲೇ ಪಕ್ಕಕ್ಕೆ ಬಂದರೆ ಬಾಂಬೆಗೆ ಬಂದ 20 ಕಿಲೋಮೀಟರ್ ಬಂದ್ವಿ ಅಂದರೆ ಬಾಂಬೆಗೆ ಬಂದ್ವಿ ಅನ್ನೋ ಥರ ಹುಬ್ಬಳ್ಳಿ. ಆ ಹುಬ್ಬಳ್ಳಿ ಮಹಾನಗರದ ಬೆಳವಣಿಗೆಗೂ ಧಾರವಾಡ ಹೇಗೆ ಬೆಂಗಳೂರು ಭಯ ಹುಟ್ಟಿಸುವಂತಾದರೆ ಮೈಸೂರು ಬಾಬಾ ಅಂತ ಕರೀತದೋ ಹಾಗೆ ಹುಬ್ಬಳ್ಳಿ ಭಯ ಹುಟ್ಟಿಸಿದ್ರೆ ಧಾರವಾಡ ನಮ್ಮನ್ನು ಬಾಬಾ ಅಂತ ಕರೀತದೆ.